ನವಲಗುಂದ ಪಟ್ಟಣದ ತಾಲೂಕಾ ಆಡಳಿತ ಹಾಗೂ ಪೊಲೀಸ್ ಠಾಣೆಯ ವತಿಯಿಂದ ಮುಂಬರುವ ಗಣೇಶ ಹಬ್ಬ ಮತ್ತು ಈದ್ ಮಿಲಾದ್ ಹಬ್ಬದ ಪ್ರಯುಕ್ತ ತಾಲೂಕು ಪಂಚಾಯತ್ ಸಭಾಭವನದಲ್ಲಿ ಶಾಂತಿ ಸಭೆಯನ್ನು ಕರೆಯಲಾಗಿತ್ತು. ತಹಶೀಲ್ದಾರ ಸುಧೀರ ಸಾಹುಕಾರ ಮಾತನಾಡಿ, ತಾಲೂಕಿನಾದ್ಯಂತ ಗಣೇಶ ಚತುರ್ಥಿ ಮತ್ತು ಈದ್ ಮಿಲಾದ್ ಹಬ್ಬವನ್ನು ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಮುನ್ನೆಚ್ಚರಿಕೆ ವಹಿಸಬೇಕು. ಪಿಒಪಿ ಗಣೇಶ ಮೂರ್ತಿಗಳಿಗೆ ನಿರ್ಬಂಧ ಹೇರಲಾಗಿದೆ. ಈಗಾಗಲೇ ತಾವು ಮುಂಚಿತವಾಗಿ ಗಣಪತಿ ಬುಕ್ ಮಾಡಿದ್ದರೆ ಅದರ ರಶೀದಿ ತಂದು ಅನುಮತಿ ಪಡೆಯಬೇಕು ಎಂದರು. ನಂತರ ಮಾತನಾಡಿದ ಪಿ ಎಸ್ ಐ ಜನಾರ್ದನ ಭಟ್ರಳ್ಳಿ, ನಮ್ಮ ನವಲಗುಂದ ಠಾಣೆ ಜನಸ್ನೇಹಿ ಠಾಣೆಯಾಗಿದ್ದು, ಸಾರ್ವಜನಿಕರ ಸಹಕಾರ ಬಲು ಮುಖ್ಯವಾಗಿದೆ. ಹಬ್ಬ ಆಚರಣೆಗಳು ಕಾನೂನಿನ ಚೌಕಟ್ಟಿನಲ್ಲಿ ಇರಬೇಕು. ಯಾವುದೇ ಗದ್ದಲ ಗಲಭೆಗೆ ಅವಕಾಶವಿರುವುದಿಲ್ಲ. ಶಾಂತ ರೀತಿಯಿಂದ ಆಚರಣೆ ಮಾಡಿ, ಪೊಲೀಸ್ ಸಿಬ್ಬಂದಿಯೊಂದಿಗೆ ಸಹಕಾರ ನೀಡಿ ಕಾನೂನು ಸುವ್ಯವಸ್ಥೆ ಕಾಪಾಡಿ ಎಂದು ಹೇಳಿದರು. ಇನ್ನೂ ಗ್ರಾಮೀಣ ಪ್ರದೇಶದ ಜನರು ಕಾನೂನು ಸುವ್ಯವಸ್ಥೆ ಕಾಪಾಡಬೇಕು. ಪಂಚಾಯತ್ ವ್ಯಾಪ್ತಿಯಲ್ಲಿ ಸಹ ಹಬ್ಬಗಳ ಮುನ್ನೆಚ್ಚರಿಕೆ ಬಗ್ಗೆ ಮತ್ತು ಅನುಮತಿಗಳ ಬಗ್ಗೆ ಮಾಹಿತಿ ನೀಡಲಾಗುವುದು ಎಂದರು. ಈ ಸಂದರ್ಭದಲ್ಲಿ ತಾಪಂ ಇಒ ಭಾಗ್ಯಶ್ರೀ ಜಾಹಗೀರದಾರ, ಪುರಸಭೆ ಮುಖ್ಯಾಧಿಕಾರಿ ಶರಣು ಪೂಜಾರ ಸೇರಿದಂತೆ ನಗರದ ಎಲ್ಲ ಗಣೇಶ ಮಂಡಳಿಯ ಸದಸ್ಯರು ಮತ್ತು ಮುಸಲ್ಮಾನ ಬಾಂಧವರು ಸೇರಿದಂತೆ ನಗರದ ಅನೇಕರು ಪಾಲ್ಗೊಂಡಿದ್ದರು.
ಇದು ಈದ್ ಮಿಲಾದ್ ಹಬ್ಬ ಹಾಗೂ ಗಣೇಶ ಚತುರ್ಥಿ ಹಬ್ಬದ ಪೂರ್ವಭಾವಿ ಶಾಂತಿ ಸಭೆ ಅನ್ನೋದಕ್ಕಿಂತ ಕಾನೂನು ಅರಿವು ಮೂಡಿಸುವ ಸಭೆನೂ ಆಗ್ಬೇಕಾಗಿದೆ ಇವತ್ತಿನ ದಿವಸ. ಯಾಕಂದ್ರೆ ಗೌಡ್ರು ಹೇಳ್ತಾರೆ, ನಾವು ನಿಮ್ದು ಈದ್ ಮಿಲಾದ್ ನಾವು ಎಲ್ಲ ಮುಂದುವರಿಕೆ ಮುಂದೆ ಮಾಡ್ತೀವಿ, ನಾವು ಮಾಡ್ತೀವಿ ಅಂತ ಹೇಳ್ತಾರೆ. ಸಿರಾಜ್ ಅವ್ರು ಹೇಳ್ತಾರೆ, ನಾವು ನಿಮ್ ಗಣೇಶ ಚತುರ್ಥಿ ನಾವು ಮಾಡ್ತೀವಿ ಅಂತ ಹೇಳ್ತಾರೆ. ಬಟ್ ಪಿ ಎಸ್ ಐ ಅವ್ರು ಮಾತಾಡಿದಾಗ ನೀವು ಏನೇನ್ ಮಾಡಿರಿ ಎಲ್ಲ ಗೊತ್ತಾಗ್ತದೆ ನಮ್ಗೆ ಹೋದ್ಸಲೆ. ಆಮೇಲೆ ಅದು ಅದೇ ರೀತಿ ಆಗ್ಬಾರ್ದು. ಯಾವಾಗಿದ್ರು ನೀವು ಏನ್ ಕಾನೂನು ಅರಿವು ಏನ್ ಮೂಡಿಸ್ಕೊಂಡು ಕೆಲಸ ಮಾಡ್ತೀರಿ ಅಥವಾ ನೀವು ಹಬ್ಬ ಮಾಡ್ತೀರಿ, ಅದು ಮುಖ್ಯ ಇರ್ತದೆ. ಆ, ನಾವು ನಾವು ನಿಮ್ ಮುಂದೆ ಮಾಡ್ತೀವಿ, ನಾವು ಮಾಡ್ತೀವಿ ಮಾಡ್ತೀವಿ ಅದಲ್ಲ, ಮಾಡಿ ತೋರಿಸ್ಬೇಕು ಅದನ್ನ. ಅವಾಗ ಅದಕ್ಕೊಂದು ಮಹತ್ವ ಬರ್ತದೆ. ನೀವು ಮಾತಾಡಿ ಒಳ್ಳೆ ಆ, ಅದೇ ರೀತಿ ಗಣೇಶೋತ್ಸವಕ್ಕೆ ಸಂಬಂಧಪಟ್ಟಂಗ ನಾವು ಸಿಂಗಲ್ ವಿಂಡೋ ಮಾಡ್ತಾ ಇದೀವಿ. ಅದರಲ್ಲಿ ಈ ನಮ್ದು ಪಂಚಾಯತಿಯಿಂದನೇ ಇರ್ತಾರೆ, ಚೀಫ್ ಆಫೀಸರ್ ಪುರಸಭೆಯಿಂದ ಇರ್ತಾರೆ, ಪೊಲೀಸ್ ಡಿಪಾರ್ಟ್ಮೆಂಟ್ ಎಸ್ಕಾಮ್ನಿಂದ ಇರ್ತಾರೆ. ಇದರಲ್ಲಿ ಕಂಪಲ್ಸರಿ ಪರ್ಮಿಷನ್ ತಗೊಂಡೇ ನೀವು ಗಣೇಶತಿಯನ್ನ ಗಣಪತಿಯನ್ನ ಪ್ರತಿಷ್ಠಾಪಿಸಬೇಕು. ಆಮೇಲೆ ಏನ್ ನಿಯಮ ಅದ್ರೊಳಗೆ ಏನ್ ಕೊಡ್ತೀವಿ ಅದ್ರೊಳಗೆ ಪಾಲನೆ ಮಾಡಬೇಕು. ಆಮೇಲೆ ಪಿ ಒ ಪಿ ಗಣಪತಿ ಬಗ್ಗೆ ನಾವು ಹೇಳ್ಬೇಕಂತಂದ್ರೆ, ನೀವು P O P Ganapati already book ಮಾಡಿತ್ತಂದ್ರೆ single ವಿಂಡೋದಾಗ ನೀವು ಅದನ್ನ ಎಲ್ಲೇ ತಗೋತಾ ಇದ್ರಿ, ಅದ್ರ ಬಗ್ಗೆ ನಮ್ಗೆ ಮಣ್ಣಿಂದ ಗಣಪತಿ ಅಂತೇಳಿ ಸರ್ಟಿಫಿಕೇಟ್ ಕೊಟ್ರೆ ನಾವು ಸಿಂಗಲ್ ವಿಂಡೋದಾಗ ಈ ಸತಿ ಪರ್ಮಿಷನ್ ಕೊಡ್ಬೇಕಂತ ವಿಚಾರ ಮಾಡಿದ್ದೀವಿ. ನೀವು ಏನ್ ಮಾಡ್ಬಿಡ್ತೀರಿ, ಗಣಪತಿ ತಗೊಂಡ್ಬಂದು ಅದನ್ನ ಹೋಗ್ತಾ ಇರ್ತದೆ, ಅವಾಗ ನಾವು ಚೆಕ್ ಮಾಡ್ಲಿಕ್ಕೆ ಆಗಿಲ್ಲ. ಯಾಕಂದ್ರೆ ಅದೊಂದು ಇದನ್ನ ಇರ್ತದ, ಭಾವೈಕ್ಯತೆ ಪ್ರತೀಕವಾಗಿ ಹೋಗ್ತಾ ಇರ್ತದೆ. ಅದನ್ನ ನಾವು ಏನ್ ಮಾಡ್ಲಿಕ್ಕೆ ಬರುದಿಲ್ಲ ಆ ವಿಷಯದಾಗ. ಆ ಆ ವಿಷಯ ನಾವು ನಿಮ್ಗೆ ಇಲ್ಲೇ ಕ್ಲಿಯರ್ ಪಡಿಸ್ ಮಾಡ್ತೀನಿ. ನಾನು ಯಾವುದೇ ರೀತಿಯಿಂದ ಪಿ ಒ ಪಿ ಗಣಪತಿಯನ್ನ ನವಲಗುಂದ ತಾಲೂಕದಲ್ಲಿ ಗ್ರಾಮೀಣ ಆತು ಶಹರ ಆತು ಎಲ್ಲೂ ನಾವು ಅದನ್ನ ಅಲೋ ಮಾಡುವುದಿಲ್ಲ.
ಏನು ಇಪ್ಪತ್ತೇಳನೇ ತಾರೀಕು ಈ ಗಣೇಶ ಚತುರ್ಥಿ ಹಾಗೂ ಈದ್ ಮಿಲಾದ್ ಹಬ್ಬದ ಪ್ರಯುಕ್ತ ಪೂರ್ವಸಭಾ ಪೂರ್ವಭಾವಿ ಶಾಂತಿ ಸಭೆಗೆ ಆಗಮಿಸಿದಂತ ತಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳನ್ನ ಅರ್ಪಿಸು. ಸಣ್ಣ ಇನ್ಸಿಡೆಂಟ್ ಆಗಲಾರ್ದಂಗ ವಿಜೃಂಭಣೆಯಿಂದಾನೇ ನಾವು ಕಳಿಸ್ಕೊಟ್ವಿ. ವಿತ್ ಇನ್ ಪೀರಿಯಡ್ನಾಗೆ ಏನು ನಾವು ಲಾಸ್ಟ್ ಟೈಮ್ ಏನ್ ಫಾಲೋ ಅಪ್ ಮಾಡಿದ್ವಲ್ಲ, ಅದೇ ವಿತ್ ಇನ್ ಪೀರಿಯಡ್ನಾಗೆ ನಾವು ಕಳಿಸ್ಕೊಟ್ಟಿದ್ವಿ. ಈ ಸಾರಿಯೂ ಕೂಡ ನಮ್ಮ ಪೊಲೀಸ್ ಇಲಾಖೆಗೆ ಹಾಗೂ ತಾಲೂಕು ಆಡಳಿತ ವತಿಗೆ ತಮ್ ತಾವೆಲ್ಲರೂ ಏನು navalgund ಪಟ್ಟಣದಲ್ಲಿ ಎಷ್ಟು ಜನ ನೀವು ಗಣಪತಿನ ಕೂರಿಸ್ತಿರಲ್ಲ, ಎಲ್ಲರೂ ಫಸ್ಟ್ ನೀವು ಸಹಕಾರಯುತವಾಗಿ ಇರ್ಬೇಕು. ಇನ್ನೊಂದೇನಂದ್ರೆ ಫಸ್ಟ್ ನಾವು ಇನ್ಸ್ಟ್ರಕ್ಷನ್ಸ್ ಕೊಡೋದು ಕಂಪಲ್ಸರಿ. ಫಸ್ಟ್ ತಾವೆಲ್ಲರೂ ಪರ್ಮಿಷನ್ ತಗೋ, ಏನು ಎಲ್ಲಿ ಕುಂದ್ರಿಸ್ತೀರಿ, ನಮಗೆ ಮಾಹಿತಿ ಕೊಡ್ರಿ. ಏನಾದ್ರೂ ಒಂದು ಸಣ್ಣ ಇನ್ಸಿಡೆಂಟಿಗೆ ನಾವು ಇಮಿಡಿಯೇಟ್ಲಿ ರೀಚ್ ಆಗಕ್ಕಾಗ್ಲಿ, ನೀವೆಲ್ಲಿ ಗಣಪತಿ ಇಟ್ಟಿರ ಅಂತ ನಮಗೆ ಮಾಹಿತಿ ಇರ್ಬೇಕು. ಆ ಸಂಬಂಧಪಟ್ಟಂತೆ ನಾವು ಗಣಪತಿಗೆ ಯಾಕೆ ತಗೋಬೇಕು, ದೇವ್ರ ಕುಂದ್ರಸಕ್ ಪರ್ಮಿಷನ್ ಯಾಕೆ ತಗೋಬೇಕು ಅನ್ನೋ ವಾದ ಬೇಡ. ನೀವು ಏನಾದ್ರೂ ಇನ್ಸಿಡೆಂಟ್ ಆಯ್ತು ಅಥವಾ ಏನಾದ್ರೂ ಆಯ್ತು, ನೀವು ನಿಮಗೇನಾದ್ರೂ ನಮ್ ಸಹಾಯ ಬೇಕಾಯ್ತು ಅಂದ್ರೆ ನಾವೆಲ್ಲಿ ನಿಮ್ಮನ್ನ ರೀಚ್ ಆಗ್ಬೇಕು ಅಥವಾ ಎಲ್ಲಿ ಬರ್ಬೇಕು ಅನ್ನೋದ್ರ ಬಗ್ಗೆ ಮಾಹಿತಿ ಕೊಡೋಕ್ಕಾಗ್ಲಿ, ಅಥವಾ ಯಾರ್ಯಾರದಾರ ಅನ್ನೋದ್ರ ಬಗ್ಗೆ ನಮಗೆ ವಿಷಯ ತಿಳಿಸ ಸಂಬಂಧಪಟ್ಟಂಗೆ ಯಾರ ಏರಿಯಾಗೆ ಮಾತಾಡ್ಬೇಕಪ್ಪ, ಈ ಗಣಪಟ್ಟವ್ರಿಗೆ ನಾನು ಯಾರ ಜೊತೆ ಮಾತಾಡ್ಬೇಕು ಅನ್ನೋದನ್ನ ತಿಳ್ಸಕ್ಕಾಗ್ಲಿ ನೀವು ನಮಗೆ ಸಮಗ್ರ ಮಾಹಿತಿ ಕೊಡ್ಬೇಕ. ನಾವು ತಹಶೀಲ್ದಾರ್ ಆಫೀಸಲ್ಲಿ ಒಂದು ಸಿಂಗಲ್ ವಿಂಡೋ ಅಂತೇಳಿ ಒಂದು ವಿಂಗ್ ಮಾಡ್ತೀವಿ. ಅಲ್ಲಿ ಕಂಪಲ್ಸರಿ ಎಲ್ಲ ನಿಮಗೆ ತೊಂದರೆ ಆಗದಂತೆ ನಮ್ಮ ಪೊಲೀಸ್ ಇಲಾಖೆಯಿಂದ ಒಬ್ಬ ಸಿಬ್ಬಂದಿ, ಆಮೇಲೆ ತಹಶೀಲ್ದಾರ್ ಆಫೀಸಿಂದ ಒಬ್ಬ ಸಿಬ್ಬಂದಿ, ಚೀಫ್ ಆಫೀಸರ್ ಸಾಹೇಬ್ರಿಂದ ಒಂದು ಸಿಬ್ಬಂದಿ ಹಾಗೂ ಎಸ್ಕಾಂ ನಿಂತ್ರ ಒಂದು ಸಿಬ್ಬಂದಿ ಕೊಟ್ಟು ನಿಮ್ಗೆಲ್ಲಾರು ನಿಮಗೆ ಇಲಾಖೆ ಇಲಾಖೆಲಿಂದ ಅಡ್ಡಾಡಿಸಿದ ರೀತಿಲಿ ಒಂದೇ ಕಡೆನೆ ಬಂತಂದ್ರ ಎಲ್ಲಾ ರೀತಿಲೂ ಒಂದೇ ಕಡೆ ಪರ್ಮಿಷನ್ ಸಿಗೋ ರೀತಿಲಿ ನಿಮಗೆ ಒಂದು ವ್ಯವಸ್ಥೆನ ಮಾಡ್ಕೊಟ್ಟಿರ್ತೀವಿ. ಕಂಪಲ್ಸರಿ ದಯವಿಟ್ಟು ಎಲ್ಲರೂ ಯಾರ್ಯಾರು ಕೂರಿಸ್ತಿರಲ್ಲ, ಟೋಟಲ್ ನನಗೆ ಅನ್ಸಿದ ಮಟ್ಟಿಗೆ ಟೌನ್ ಅಲ್ಲಿ ಹದಿನೆಂಟರಿಂದ ಇಪ್ಪತ್ತದು. ಸೊ.